ಉತ್ತರ ಕರ್ನಾಟಕದ ಹೆಮ್ಮೆಯ ಪಬ್ಲಿಕ್ ನೆಟ್ವರ್ಕ್ ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ.
ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ನೆಟ್ವರ್ಕ್ ಟಿವಿ ವಾಹಿನಿಗೆ ಸ್ವಾಗತ. ನಾವು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತೀವಿ. ಅದು ಹೇಗೆ ಅಂತಂದರೆ, ಕೇಕ್ ಕಟ್ ಮಾಡಿ ದೀಪವನ್ನು ಆರಿಸುವುದರ ಮುಖಾಂತರ ನಾವು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀವಿ. ಅಂದರೆ ವಿದೇಶಿಯ ಒಂದು ಸಂಸ್ಕೃತಿಗೆ ನಾವು ಮಾರು ಹೋಗಿದ್ದೀವಿ. ಈ ಎಲ್ಲವನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ದೇಶೀಯ ಒಂದು ಸಂಸ್ಕೃತಿಗಳನ್ನು ಹೆಚ್ಚಾಗಿ ಅಳವಡಿಸ್ಕೊಂಡಿದ್ದೀವಿ. ಸ್ವದೇಶಿಯ ಒಂದು ಸಂಸ್ಕೃತಿಯನ್ನು ನಾವು ಮರಿತಾ ಇದ್ದೀವಿ. ಆದರೆ ನಮ್ಮ ಪಟ್ಟಣದ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರು ದಾದಾ ಅಂತ ಹೇಳಿ ಅವ್ರನ್ನ ಕರೀತಾರೆ ಹುಕ್ಕೇರಿ ಪಟ್ಟಣದ ಜನರೆಲ್ಲರೂ. ಅವರು ಸರಳವಾಗಿ ಹುಕ್ಕೇರಿಯ ಹಿರೇಮಠದಲ್ಲಿ ಶ್ರೀ ಗುರುಶಾಂತೇಶ್ವರರ ಆಶೀರ್ವಾದವನ್ನು ಪಡೆದು ಗುರುಶಾಂತೇಶ್ವರ ಸನ್ನಿಧಿಯಲ್ಲಿ ತಮ್ಮ ಐವತ್ತೈದು ವರ್ಷಗಳ ವಸಂತದ ಪೂರ್ಣಾವಧಿಯ ಒಂದು ಐವತ್ತೈದು ದೀಪಗಳನ್ನು ಗುರುಶಾಂತೇಶ್ವರ ಸನ್ನಿಧಿಯಲ್ಲಿ ಶ್ರೀಗಳ ಸಮ್ಮುಖದಲ್ಲಿ ಬೆಳಗಿಸುವ ಮೂಲಕ ವಿಶೇಷವಾಗಿ ತಮ್ಮ ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ಆಚರಿಸಿಕೊಂಡಿದ್ದಾರೆ ಅಂದರೆ ತಪ್ಪಾಗಲಾರದು ವೀಕ್ಷಕರೇ. ಹಾಗಾದರೆ ಅವರು ಯಾವ ರೀತಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ್ರು ಅಂಥೇಳಿ ನೋಡ್ಕೊಂಡು ಬರೋಣ ಬನ್ನಿ.
ಮಹಾವೀರ್ ಉದ್ಯೋಗ ಸಮೂಹದ ಅಧ್ಯಕ್ಷರು, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಮಹಾವೀರ್ ನಿಲಜಗಿಯವರು ಇವತ್ತು ಗುರುಶಾಂತೇಶ್ವರನ ಸಾನ್ನಿಧ್ಯದಲ್ಲಿ ಐವತ್ತೈದನೆಯ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ತಾ ಇದ್ದಾರೆ. ಬಹುಶಃ ಹುಟ್ಟುಹಬ್ಬ ಅಂತಂದ್ರೆ ಕೇಕನ್ನ ಕಟ್ ಮಾಡೋದು, ದೀಪವನ್ನ ಆರಿಸೋದು, ಇದು ವಿದೇಶಿಯ ಸಂಸ್ಕೃತಿ. ಅದಕ್ಕೆ ಇವತ್ತು ಅವರ ಮನೆತನ ಬಹಳ ಧಾರ್ಮಿಕವಾಗಿರುವಂತಹ ಮನೆತನ. ಅವರ ತಂದೆ ತಾಯಿ ವಿಶೇಷವಾಗಿ ಸಂಸ್ಕಾರವನ್ನು ನೀಡಿರುವುದು ಏನು ಅಂತಂದ್ರೆ, ಮೊದಲು ಧರ್ಮ, ನಂತರದಲ್ಲಿ ಉಳಿದದ್ದೆಲ್ಲವನ್ನ ಮಾಡಬೇಕು ಅನ್ನುವ ದೃಷ್ಟಿಕೋನ ಅವರ ಮನೆತನದಾಗಿದೆ. ಅದಕ್ಕಾಗಿ ಇವತ್ತು ಗುರುಶಾಂತೇಶ್ವರನ ಸಾನ್ನಿಧ್ಯದಲ್ಲಿ ಐವತ್ತೈದು ದೀಪವನ್ನ ಬೆಳಗಿಸಿ ಗುರುಶಾಂತೇಶ್ವರನಿಗೆ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ ತಮ್ಮ ಹುಟ್ಟುಹಬ್ಬವನ್ನ ಆಚರಿಸಿ ಒಟ್ಟುಗಳಿಗೆಲ್ಲರಿಗೂ ಕೂಡ ವಿಶೇಷವಾಗಿ ಸಿಹಿಯನ್ನ ನೀಡಿ ಅವರು ಆಚರಿಸಿಕೊಂಡಿದ್ದಾರೆ. ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಎಷ್ಟೇ ಮುಂದುವರೆದ್ರೂ ನಮ್ಮ ಸಂಸ್ಕೃತಿಯನ್ನು ಮರಿಬಾರದು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸಂಸ್ಕೃತಿ. ಬಹಳಷ್ಟು ಜನ ಶಿಕ್ಷಣದಿಂದ ಮುಂದೆ ಹೋಗ್ತಾ ಇದ್ದಾರೆ, ಆದರೆ ಸಂಸ್ಕಾರದಿಂದ ಹಿಂದುಳಿತಾ ಇದ್ದಾರೆ. ಅಂದ್ರೆ ಮಹಾವೀರ್ ನಿಲಜಗಿ ಅವರು ಯಾವಾಗಲೂ ಮೊದಲು ಏನು ಅಂತಂದ್ರೆ ಧರ್ಮಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡುವವರು. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಅನುಗ್ರಹಿಸಲಿ, ಅವರ ಮಾಡುವ ಕಾರ್ಯಗಳೆಲ್ಲವೂ ಕೂಡ ಆ ಯಶಸ್ವಿಯ ಹಾದಿಯನ್ನು ಹಿಡಿಲಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಶುಭವನ್ನ ಹಾರೈಸಿ ಗುರುಶಾಂತೇಶ್ವರರ ಸಾನ್ನಿಧ್ಯದಲ್ಲಿ ಅವರಿಗೆ ಶುಭವನ್ನ ಹಾರೈಸ್ತಾ ಇದ್ದೇವೆ. ಒಳ್ಳೇದಾಗ್ಲಿ. ಭದ್ರಂ ಕರ್ಣೆ.